ಸರ್ವಶಕ್ತನಾದ ದೇವರೇ, ನಿನ್ನ ಪ್ರಿಯ ಪುತ್ರನಾದ ಯೇಸು ಕ್ರಿಸ್ತನ ನಾಮದಲ್ಲಿ ವಿನಮ್ರವಾದ ಹೃದಯದಿಂದ ಮತ್ತು ನೊಂದ ಆತ್ಮದಿಂದ ನಾನು ನಿನ್ನ ಮುಂದೆ ಬರುತ್ತಿದ್ದೇನೆ. ಕತ್ತಲೆಯ ಎಲ್ಲಾ ಪ್ರಭಾವಗಳಿಂದ ನನ್ನನ್ನು ಬಿಡುಗಡೆ ಮಾಡಲು ಶಕ್ತಿ ನಿನ್ನಲ್ಲಿಯೇ ಇದೆಯೆಂದು ನಾನು ಒಪ್ಪುತ್ತೇನೆ. ಪಿತಾವೇ, ನನ್ನ ವಿಮೋಚನೆ ಮತ್ತು ಜಯಕ್ಕಾಗಿ ಕ್ರೂಶಿನ ಮೇಲೆ ಸುರಿದ ಯೇಸುವಿನ ಅಮೂಲ್ಯ ರಕ್ತದಿಂದ ನನ್ನನ್ನು ಆವರಿಸು. ಯೇಸು ಕ್ರಿಸ್ತನ ನಾಮದ ಶಕ್ತಿಯಿಂದ ಕತ್ತಲೆಯ ಎಲ್ಲಾ ಕೆಲಸಗಳು, ಶತ್ರುವಿನ ಬಲೆಯುಗಳು, ನನ್ನನ್ನು ಬಂಧಿಸಲು ಪ್ರಯತ್ನಿಸುವ ಎಲ್ಲಾ ಆತ್ಮಿಕ ಬಂಧನಗಳು ಈಗ ನಾಶವಾಗಲಿ. ಪವಿತ್ರಾತ್ಮನೇ, ಬಾ, ನನ್ನ ಮನಸ್ಸು, ದೇಹ ಮತ್ತು ಆತ್ಮವನ್ನು ಶುದ್ಧಮಾಡು. ನನ್ನ ಜೀವನದ ಪ್ರತಿಯೊಂದು ಕ್ಷೇತ್ರದೊಳಗೂ ಪ್ರವೇಶಿಸಿ, ನಿನ್ನಿಂದ ಅಲ್ಲದ ಎಲ್ಲವನ್ನೂ ತೆಗೆದುಹಾಕು. ಯೇಸು ನನ್ನ ಮನೆಯಲ್ಲಿ, ನನ್ನ ಕುಟುಂಬದಲ್ಲಿ, ನನ್ನ ದಾರಿಗಳಲ್ಲಿ ಮತ್ತು ನನ್ನ ಆಲೋಚನೆಗಳಲ್ಲಿ ಕರ್ತನಾಗಿದ್ದಾನೆ ಎಂದು ನಾನು ಘೋಷಿಸುತ್ತೇನೆ. ಎಲ್ಲ ದುಷ್ಟಶಕ್ತಿಗಳು, ಪ್ರತಿಯೊಂದು ಶಾಪ, ನನ್ನ ವಿರುದ್ಧ ಉಚ್ಚರಿಸಲಾದ ಪ್ರತಿಯೊಂದು ಕೆಟ್ಟ ಮಾತು ಮತ್ತು ನನಗೆ ಹಾನಿ ಮಾಡಲು ಪ್ರಯತ್ನಿಸುವ ಪ್ರತಿಯೊಂದು ಗುಪ್ತಶಕ್ತಿ, ಇವು ನಿನ್ನ ಅಧಿಕಾರದಿಂದ ನಾಶವಾಗಲಿ. ಕ್ರಿಸ್ತನ ಬೆಳಕು ಕತ್ತಲೆಯಿರುವ ಸ್ಥಳದಲ್ಲಿ ಪ್ರಕಾಶಿಸಲಿ ಮತ್ತು ನಿನ್ನ ಪ್ರೀತಿಯು ನನ್ನ ಹೃದಯದ ಪ್ರತಿಯೊಂದು ಖಾಲಿತನವನ್ನು ತುಂಬಲಿ. ಕರ್ತನೇ, ನಿನ್ನ ಯೋಧ ದೇವದೂತರನ್ನು ನನ್ನ ಸುತ್ತ ಕಳುಹಿಸಿ, ಯಾವ ದುಷ್ಟವೂ ನನ್ನನ್ನು ತಟ್ಟದಂತೆ ಕಾಪಾಡು. ರಕ್ಷಣೆಯ ಶಿರಸ್ತ್ರಾಣ, ನಂಬಿಕೆಯ ಗುರಾಣಿ, ನೀತಿಯ ಕವಚ, ಸತ್ಯದ ಕಚ್ಚು, ಶಾಂತಿಯ ಸುವಾರ್ತೆಯ ಪಾದರಕ್ಷೆ ಮತ್ತು ದೇವರ ವಾಕ್ಯವಾದ ಆತ್ಮನ ಕತ್ತಿ, ಈ ಆತ್ಮಿಕ ಕವಚದಿಂದ ನನ್ನನ್ನು ಧರಿಸು. ಲೋಕದಲ್ಲಿರುವವನಿಗಿಂತ ನನ್ನೊಳಗೆ ಇರುವವನು ಶ್ರೇಷ್ಠನೆಂದು ತಿಳಿದು ಶತ್ರುವಿನ ವಿರುದ್ಧ ಸ್ಥಿರವಾಗಿ ನಿಲ್ಲಲು ನನಗೆ ಬಲವನ್ನು ನೀಡು. ನಿತ್ಯ ಪಿತಾವೇ, ನಂಬಿಕೆಯೊಂದಿಗೆ ನಾನು ಘೋಷಿಸುತ್ತೇನೆ, ನಾನು ಯೇಸುವಿನ ರಕ್ತದ ಮೂಲಕ ವಿಮೋಚಿಸಲ್ಪಟ್ಟಿದ್ದೇನೆ. ಕತ್ತಲೆಯ ಯಾವುದೇ ಶಕ್ತಿಗೂ ನನ್ನ ಜೀವನದ ಮೇಲೆ ಅಧಿಕಾರವಿಲ್ಲ, ಏಕೆಂದರೆ ನಾನು ನಿನ್ನದಾಗಿದ್ದೇನೆ, ಕರ್ತನೇ. ನಿನ್ನ ರೆಕ್ಕೆಗಳ ನೆರಳಿನಲ್ಲಿ ನನ್ನನ್ನು ಆವರಿಸು, ಕಾಣುವ ಮತ್ತು ಕಾಣದ ಎಲ್ಲ ದುಷ್ಟಗಳಿಂದ ನನ್ನನ್ನು ರಕ್ಷಿಸು ಮತ್ತು ನನ್ನ ಜೀವನದ ಎಲ್ಲ ದಿನಗಳಲ್ಲಿ ನಿನ್ನ ಸಾನ್ನಿಧ್ಯದಲ್ಲಿ ನನ್ನನ್ನು ನಡೆಯಿಸು. ನನ್ನ ರಕ್ಷಕನೂ ವಿಮೋಚಕನೂ ಆದ ಯೇಸು ಕ್ರಿಸ್ತನ ನಾಮದಲ್ಲಿ ನಾನು ಪ್ರಾರ್ಥಿಸುತ್ತೇನೆ ಮತ್ತು ಜಯವನ್ನು ಸ್ವೀಕರಿಸುತ್ತೇನೆ. ಆಮೆನ್.